ಹರೇ ಶ್ರೀನಿವಾಸ. ಕೃಷ್ಣ ಕೃಪೆ ಮಾಡೋ ಕಣ್ಣ ಮುಂದಾಡೋ, ಕೃಷ್ಣ ಕೃಪೆ ಮಾಡೋ ಕಣ್ಣ ಮುಂದಾಡೋ, ಇಷ್ಟಾರ್ಥ ವರಗಳ ಯಮಗೆ ನೀಡೋ ಕೃಷ್ಣ ಶ್ರೀ ಕೃಷ್ಣ. ಕೃಷ್ಣ ಕೃಪೆ ಮಾಡೋ ಕಣ್ಣ ಮುಂದಾಡೋ. ಏನಿವತ್ತು ಈ ಹಾಡು ಹೇಳ್ತಾ ಇದ್ದಾರೆ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರ. ನಾನು ಒಂದು ಎರಡು ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಕೊಟ್ಟಿದ್ದಾರೆ, ಮತ್ತು ತುಂಬ ಸಾವಿರಾರು ಜನ ಕೂಡ, ಒಂದು ಅರವತ್ತು ಸಾವಿರ ಜನ ನೋಡಿದ್ದಾರೆ ಆ ವಿಡಿಯೋ. ಒಂದು ಚಿಕ್ಕ ಸ್ತೋತ್ರ ಹೇಳ್ಕೊಟ್ಟಿದ್ದೆ, ತಾಯಂದರು ಕೂಡ ಹೇಳ್ಕೊಂಡಿದ್ದಾರೆ, ಮತ್ತು ದೊಡ್ಡ ಮಕ್ಕಳು ಕೂಡ ಹೇಳ್ಕೊಂಡಿದ್ದಾರೆ. ತುಂಬಾ ಒಳ್ಳೆಯದಾಗಿದೆ. ಅದಕ್ಕೆ ಈ ಸತಿ ಇನ್ನೊಂದು ವಿಡಿಯೋ ಮಾಡೋಣ, ನಿಮಗೆಲ್ಲರಿಗೂ ಖುಷಿಯಾಗತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಮೇಡಮ್ ಯಾವ ವಿಚಾರ ಅಂತಲೇ ಹೇಳಿಲ್ಲ, ಬೇಗ ಹೇಳಿ ಅಂತ ಹೇಳ್ತಾ ಇದ್ದೀರಾ? ಎಲ್ಲರೂ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಿರೋ ಮಕ್ಕಳಿಗೆಲ್ಲರಿಗೂ ಕೂಡ ಕೃಷ್ಣ ನಿಮಗೆ ನೆನಪಿನ ಶಕ್ತಿ ಕೊಡಲಿ, ಚೆನ್ನಾಗಿ ಬರೀಲಿ, ಮತ್ತು ನೀವು ಏನು ಓದಿದ್ದೀರೋ ಎಲ್ಲನೂ ಕೂಡ ಆನ್ಸರ್ ಪೇಪರಲ್ಲಿ ಬರಲಿ ಅಂತ ನಾನು ಕೃಷ್ಣನ ಕೇಳ್ಕೊಳ್ತಾ ಈ ಒಂದು ಒಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ, ಒಂದು ಚಿಕ್ಕ ಸ್ತೋತ್ರ ಇದೆ. ನಾನು ಆ ಸ್ತೋತ್ರ ಹೇಳಿದ ತಕ್ಷಣ ಓ ಮೇಡಮ್ ಇದು ನಮಗೆ ಬರುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರಾ. ತುಂಬ ಜನ ಈ ಸ್ತೋತ್ರ ತಾಯಂದರು ಕೂಡ ಹೇಳ್ಕೊಂಡು, ಮಕ್ಳಿಗೂ ಕೂಡ ಹೇಳ್ಕೊಟ್ಟು, ಅವ್ರ ಮಕ್ಕಳು ಅವ್ರ ಫ್ರೆಂಡ್ಸ್ಗೂ ಹೇಳ್ಕೊಟ್ಟು, ನಿಜ ಹೇಳ್ತೀನಿ, ನಮ್ಮ ಮಗ ಓದು ಓದು ಅಂದರೆ ಏನು ಮಾಡಿದ್ರು ಓದಲ್ಲ ಮೇಡಮ್ನವರೇ, ಏನು ಮಾಡೋದು ಅಂತ ನನಗೆಲ್ಲ ಕ್ವಶನ್ಗಳು ಕೇಳಿದರು. ನಾನು ಕೃಷ್ಣ ಅಲ್ಲದೆ ಇನ್ಯಾರು ನಮಗೆ ದಿಕ್ಕು, ಕೃಷ್ಣನ ಸ್ತೋತ್ರ ಹೇಳ್ಕೊಟ್ಟೆ. ಆ ಸ್ತೋತ್ರ ಹೇಳಿದ್ದೇ ತಡ ಆ ಮಗು ನೋಡಿದ್ರೆ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿಬಿಟ್ಟಿದೆ, ಒಳ್ಳೆ ಮಾರ್ಕ್ಸು. ಆ ತಾಯಿಗೆ ಆಶ್ಚರ್ಯ, ಮೇಡಮ್ನವರೇ ನನ್ನ ಮಗು ಪುಸ್ತಕನೇ ಮುಟ್ಟಿಲ್ಲ, ಅದು ಹೆಂಗೆ ಓದಿ ಪಾಸ್ ಆದಂತ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಅಂದರೆ ಪುಟ್ಟ ಮಕ್ಕಳು ಹಿಂಗೆ ಮಾಡ್ಬೋದು, ದೊಡ್ಡ ದೊಡ್ಡ ಮಕ್ಕಳು ಹಾಗೆಲ್ಲ ಮಾಡಬಾರ್ದು. ಚೆನ್ನಾಗಿ ಓದಬೇಕು, ಕೃಷ್ಣನ ಸ್ತೋತ್ರನೂ ಹೇಳಬೇಕು, ರಾಯರಿಗೆ ನಮಸ್ಕಾರನೂ ಹಾಕಬೇಕು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ, ಮಡಿ ಬಟ್ಟೆ ಉಟ್ಕೊಂಡು ತಂದೆ ತಾಯಿಗೆ ನಮಸ್ಕಾರ ಮಾಡಿ, ದೇವ್ರಿಗೆ ನಮಸ್ಕಾರ ಮಾಡಿ, ಆಮೇಲೆ ನೀವು ಪರೀಕ್ಷೆಗೆ ಹೋಗಬೇಕು. ಈಗ ಯಾವ ಸ್ತೋತ್ರ ಅಂತ ಇವಾಗ ತುಂಬ ಜನ ಗೊತ್ತಾಗಿದೆ. ಯಾರು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂದರೆ ಟೆಂತ್ ಎಕ್ಸಾಮ್ ಬರಿತಿದ್ದೀರೋ ಆ ದೊಡ್ಡ ಮಕ್ಕಳು, ನೀವು ಎಷ್ಟು ಬೆಳಗಿನ ಜಾವ ಎದ್ದು ಓದ್ತಿರೋ ನಿಮ್ಮ ಪ್ರಯತ್ನ ಎಲ್ಲ ಮಾಡಿ, ಎಲ್ಲ ಆದಮೇಲೆ ಒಂದು ಇಪ್ಪತ್ನಾಲ್ಕು ಸತಿ ಈ ಚಿಕ್ಕ ಸ್ತೋತ್ರ ಹೇಳ್ಕೊಳ್ಳಿ. ಯಾವ ಸ್ತೋತ್ರ ಗೊತ್ತಾ?
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಈ ಸ್ತೋತ್ರನ ದೇವ್ರ ಮುಂದೆ ಕೂತ್ಕೊಂಡು ಒಂದು ಇಪ್ಪತ್ನಾಲ್ಕು ಸತಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಆಮೇಲೆ ನೀವು ಟೆಂತ್ ಎಕ್ಸಾಮ್ ಬರೆಯೋಕ್ಕೆ ಹೋಗಿ. ಎಕ್ಸಾಮು ಬರೆಯೋವರೆಗೂ ಈ ಸ್ತೋತ್ರ ಹೇಳ್ತಾನೆ ಇರಬೇಕು. ಬೇರೆ ಕಾಡಾಟೆ ಹೊಡಿಬಾರ್ದು. ದೊಡ್ಡ ಮಕ್ಕಳು ಯಾರು ಟೆಂತ್ ಎಕ್ಸಾಮ್ ಬರಿತಿದ್ದೀರಾ ಅಕ್ಕಪಕ್ಕದಲ್ಲಿ ನೀವು ಎಕ್ಸಾಮ್ ಬಗ್ಗೆ ಕ್ವಶನ್ ಪೇಪರ್ ಬಗ್ಗೆ ಚರ್ಚೆ ಮಾಡೋಂಗಿದ್ರೆ ಮಾಡಿ. ಎಲ್ಲ ಮಾಡಿದ್ಮೇಲೆ ಈ ಸ್ತೋತ್ರ ಮಾತ್ರ ಮರಿಬಾರ್ದು. ಎಕ್ಸಾಮ್ ಹಾಲ್ವರೆಗೂ ಹೋಗೋವರೆಗೂ ಈ ಸ್ತೋತ್ರ ಹೇಳ್ಕೊಳ್ಳಿ. ಆಮೇಲೆ ಎಕ್ಸಾಮ್ ಒಳಗೆ ಹೋದಾಗ ಗೊತ್ತಾಯ್ತಾ, ಚಪ್ಪಲಿ ಬಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ, ಚಪ್ಪಲಿ ಹಾಕೋಬಾರ್ದು. ಚಪ್ಪಲಿ ಬಿಟ್ಟು ಕೈ ಜೋಡಿಸ್ಕೊಂಡು ಒಂದು ಇರುತ್ತಲ್ಲ, ಒಂದು ಐದು ನಿಮಿಷಗಳು ಎಲ್ಲ ನಿಮಗೆ ಟೈಮ್ ಕೊಟ್ಟಿರ್ತಾರಲ್ಲ, ಒಂದು ಐದು ನಿಮಿಷ ಕೈ ಜೋಡಿಸ್ಕೊಂಡು ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದು ಹನ್ನೆರಡು ಸತಿ ಹೇಳ್ಕೊಂಡು ಕೃಷ್ಣ ಮಂತ್ರನ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬೇಗ ಒಂದು ಹನ್ನೆರಡರ ಮೇಲೆ ಒಂದು ಇಪ್ಪತ್ನಾಲ್ಕು ಸತಿ ಹೇಳ್ಕೊಂಡು ತಪ್ಪೇನಿಲ್ಲ. ಅದು ಹೇಳ್ಕೊಂಡು ಕೃಷ್ಣ ನಿನ್ನ ನಂಬಿ ಬಂದು ನಾನು ಇಲ್ಲಿ ಎಕ್ಸಾಮ್ ಬರೀತಾ ಇದ್ದೀನಪ್ಪ, ಪರೀಕ್ಷೆ ಬರೀತಾ ಇದ್ದೀನಿ, ನನಗೆ ಚೆನ್ನಾಗಿ ಮಾರ್ಕ್ಸ್ ಕೊಡು, ನಾನು ಒಳ್ಳೆ ಕಾಲೇಜು ನೋಡಿದ್ದೀನಲ್ಲ ಅದೇ ಕಾಲೇಜಲ್ಲೇ ನನಗೆ ಸೀಟ್ ಸಿಗಲಿ, ನಾನು ಯಾ ಏನು ಅಂದ್ಕೊಂಡಿದ್ದೀನೋ ಅದೇ ವಿದ್ಯಾಭ್ಯಾಸ ನನಗೆ ಸಿಗಲಿ ಅಂತ ಕೃಷ್ಣನ ಭಕ್ತಿಯಿಂದ ಬೇಡ್ಕೊಂಡು ಪೆನ್ ಹಿಡ್ಕೊಂಡು ನೀವು ಪರೀಕ್ಷೆ ಬರೀರಿ. ಆಮೇಲೆ ನಿಮ್ಮ ರಿಸಲ್ಟು ಹೇಗಿರುತ್ತೆ ಅಂತ ನನಗೆ ಫೋನ್ ಮಾಡಿ ಹೇಳಿ. ತುಂಬ ಜನ ನನಗೆ ಈ ಸ್ತೋತ್ರ ಹೇಳ್ಕೊಂಡು, ಇವಾಗ ಪುಟ್ಟ ಮಕ್ಕಳು, ಎಲ್ ಕೆ ಜಿ ಮಕ್ಕಳು, U K G, first standard, ಪುಟ್ಟ ಪುಟ್ಟ ಮಕ್ಕಳಿಗೆ ಪಾಪ ಸ್ತೋತ್ರ ಹೇಳಕ್ಕೆ ಬರಲ್ಲ ಅಲ್ವಾ? ಆ ಪುಟ್ಟ ಮಕ್ಕಳಿಗೆ ತಾಯಂದ್ರನ್ನೇ ನೀವು ಭಕ್ತಿಯಿಂದ ದೇವ್ರ ಮುಂದೆ ಹೇಳಿ, ಆ ಮಗುನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡೋವರೆಗೂ ನೀವು ಹೇಳಿ, ಆ ಮಗು ಕೈಲೂ ಕೂಡ ಹೇಳಿಸಿ. ಇದೆಲ್ಲ ಆಯಿತು. ದೊಡ್ಡ ಮಕ್ಕಳು ನೀವೇ ಹೇಳಬೇಕು. ಮತ್ತು ರಾಯರು ನಮಸ್ಕಾರ ಹಾಕೋದು ಮರಿಬೇಡಿ. ಅದಕ್ಕೆ ಅಂತಲೇ ರಾಯರ ಮಠಕ್ಕೆ ಹೋಗಿ ಟೈಮ್ ವೇಸ್ಟ್ ಮಾಡಬಾರ್ದು. ಮನೆ ಹತ್ತಿರ ಇದ್ದರೆ ರಾಯರ ನಮಸ್ಕಾರ ಹಾಕಿ, ಇಲ್ವಾ ಬೆಳಗಿನ ಜಾವ ಬೇಗ ಎದ್ದು ಒಂದು ಫೋಟೋ ಇಟ್ಕೊಂಡು ಒಂದು ಹನ್ನೆರಡು ನಮಸ್ಕಾರ ಇಲ್ಲ ಆರು ನಮಸ್ಕಾರ ಹಾಕ್ಕೊಂಡು ನೀವು ಹೋಗ್ಬೋದು ಸ್ಕೂಲ್ಗೆ. ಆಮೇಲೆ ತಂದೆ ತಾಯಿಗೆ ನಮಸ್ಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಅಂದ್ಕೊಂಡಿದ್ದೀರಾ, ಓ ಎಕ್ಸಾಮಲ್ಲಿ ಮಾತ್ರ ತಂದೆ ತಾಯಿಗೆ ನಮಸ್ಕಾರ, ರಾಯರಿಗೆ ನಮಸ್ಕಾರ, ಕೃಷ್ಣನ ಜಪ ಮಾಡೋದು ಅಂತ ಅಂದ್ಕೊಂಡಿದ್ದೀರಾ, ಅದೆಲ್ಲ ತಪ್ಪು. ಹಂಗೆ ಮಾಡಬಾರ್ದು. ದಿನನಿತ್ಯ ಇವತ್ತು ಇವತ್ತು ನಿಮಗೆ ಒಂದಿನ ಬಂದ್ ಅಂತ ಕೊಟ್ಬಿಟ್ಟಿದೆ, ನಿಮಗೆ ಓದ್ಕೊಳ್ಳೋಕ್ಕೆ ಒಳ್ಳೆ ಸಮಯ ಸಿಕ್ಕಿದೆ, ಚೆನ್ನಾಗಿ ಓದಿ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಓದಿ. ಮತ್ತು ತುಂಬ ಜನಕ್ಕೆ ಮೇಡಮ್ ನಾನು ಓದ್ತೀನಿ, ನನಗೆ ನನ್ನ ಮಗನಿಗೆ ನೆನಪಿನ ಶಕ್ತಿನೇ ಬರಲ್ಲ, ನನ್ನ ಮಗಳಿಗೆ ನೆನಪಿನ ಶಕ್ತಿನೇ ಬರಲ್ಲ ಮೇಡಮ್, ಎಕ್ಸಾಮಲ್ಲಿ ಓದಿ ಹೋಗಿದ ತಕ್ಷಣ ಭಯದಿಂದ ಎಲ್ಲ ಆನ್ಸರೆಲ್ಲ ಮರ್ತು ಬಿಡ್ತಾರೆ ಅಂತ ನೀವು ತುಂಬ ಜನ ನನಗೆ ಹೇಳಿದ್ದುಂಟು. ಖಂಡಿತವಾಗ್ಲೂ ಈ ಕೃಷ್ಣನ ಸ್ತೋತ್ರ ಹೇಳಿದ್ರೆ ನಿಮಗೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿ ಬರುತ್ತೆ. ಇದು ನೆನಪಿನ ಇಟ್ಕೊಳ್ಳಿ, ಗೊತ್ತಾಯ್ತು? ಇದು ಸತ್ಯ ಮಾತು, ಸುಳ್ಳಲ್ಲ. ಈ ಕೃಷ್ಣ ಸ್ತೋತ್ರ ನೀವು ಹೇಳ್ಕೊಂಡ್ರೆ ಓದಿದ್ದೆಲ್ಲ ಕೂಡ ಚೆನ್ನಾಗಿ ನೆನಪು ಬರುತ್ತೆ, ಚೆನ್ನಾಗಿ ಪರೀಕ್ಷೆ ಕೂಡ ನೀವು ಬರೀತೀರ. ಇವಾಗ ನಿಮ್ಗೆಲ್ಲರಿಗೂ ಕೂಡ ನಾನು ಹೇಳಿದೆ, ನಾನೇನು ಮಾಡಬೇಕು ನಿಮ್ಗಳಿಗೋಸ್ಕರ? ನಾನು ಎಸ್ ಎಲ್ ಸಿ ಎಕ್ಸಾಮು ಯಾವಾಗ ಆರಂಭ ಆಯಿತು, ಆಲೇ ಒಂದಿನ ಆಯ್ತಲ್ವಾ, ಎರಡನೇ ದಿನ ರಜಾ ಬಂದಿದೆ ಬಂದಂತ. ನಾನು ಮೊದಲನೇ ದಿನದಿಂದನೇ, ಅಂದರೆ ಮೊದಲನೇ ಪರೀಕ್ಷೆ ಎಸ್ ಎಲ್ ಸಿ ಪರೀಕ್ಷೆ ಸ್ಟಾರ್ಟ್ ಆದಲ್ಲಿಂದ ನಾನು ಬೆಳಗ್ಗೆ ಎಲ್ಲರ ಪರವಾಗಿ, ಯಾರ್ಯಾರು ಟೆಂತ್ ಎಕ್ಸಾಮ್ ಬರೀತಿದ್ದೀರಾ ಅವರೆಲ್ಲರ ಪರವಾಗಿ ನಾನು ಕೃಷ್ಣ ಜಪ ಮಾಡ್ತಾಯಿದ್ದೀನಿ. ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಿಮ್ಮೆಲ್ಲರ ಪರವಾಗಿ ನೀವೆಲ್ಲರಿಗೂ ಕೂಡ ನಿಮಗೆ ಡಿಸ್ಟಿಂಕ್ಷನ್ ಬರಲಿ, ಓದಿದ್ದೆಲ್ಲ ನೆನಪಿನ ಶಕ್ತಿ ಬರಲಿ, ಚೆನ್ನಾಗಿ ಬರಲಿ, ನಿಮ್ಗೆ ಒಳ್ಳೆ ಕಾಲೇಜ್ ಸೀಟ್ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಕೃಷ್ಣ ಜಪ ಮಾಡ್ತಾಯಿದ್ದೀನಿ. ಇದು ಮತ್ತೆ ಸುಳ್ಳಲ್ಲ, ಗೊತ್ತಾಯ್ತಾ? ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಮತ್ತು ತಾಯಂದ್ರಿಗೂ ಕೂಡ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಮಕ್ಕಳನ್ನ ಬೈಬೇಡಿ, ನೀನು ಓದ್ತಾ ಇಲ್ಲ ಎದ್ದಳು ಅಂತ ಏನು ಹೇಳಬೇಡಿ. ನಿಧಾನಕ್ಕೆ ಪ್ರೀತಿಯಿಂದ ಎಪ್ಸಿ ಮಕ್ಕಳನ್ನ, ಬೈದು ಹೊಡೆದು ದಯವಿಟ್ಟು ಮಾಡಬೇಡಿ, ಗೊತ್ತಾಯ್ತಾ? ತಂದೆ ತಾಯಿದ್ರಿಗೆ ಗೊತ್ತಿರುತ್ತೆ, ಆದರೂ ನಾನು ನಿಮ್ಗೇನು ಅಂದರೆ ಪಾಪ ಮಕ್ಕಳು ಬೇಗ ಎದ್ದೊಳ್ಳಿ, ಬೇಗ ಓದಲಿ, ಬೇಗ ಬರೀಲಿ ಅಂತ ಇರುತ್ತೆ. ಆದರೆ ಆ ಮಕ್ಳಿಗೂ ಒಂದು ಜವಾಬ್ದಾರಿ ಇರುತ್ತೆ, ಗೊತ್ತಾಯ್ತಾ? ನೀವು ಹಂಗೆ ಅನ್ಕೋಬೇಡಿ, ನಿಮ್ಮ ಮಕ್ಕಳು ಪೆದ್ರು ಅಂತ ಅನ್ಕೋಬೇಡಿ, ತುಂಬ ಬುದ್ಧಿವಂತ ಇರ್ತಾರೆ. ಪ್ರೀತಿಯಿಂದ ಎಪ್ಸಿ, ಗೊತ್ತಾಯ್ತಾ? ಅವ್ರಿಗೆ ಎಲ್ಲನೂ ಏನೇನು ಸಲಕರಣೆ ಎಲ್ಲ ಮಾಡಿಕೊಟ್ಬಿಟ್ಟು ಕೃಷ್ಣ ಜಪ ಮಾಡೋಕ್ಕೆ ಹೇಳಿ. ಇಲ್ಲಿಂದ ಅಲ್ಲಿವರೆಗೂ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಮಾಡಿಬಿಟ್ಟು ನಿಮ್ಮ ಅವತ್ತು ಎಕ್ಸಾಮ್ ಹೇಗೆ ಬರುತ್ತೆ ಅಂತ ನೋಡಿಕೊಂಡು ನಿಮ್ಮ ಅಮ್ಮನ ಕೈಲಿ ನನಗೆ ಫೋನ್ ಮಾಡಿಸಿ, ನಾನು ಕೂಡ ಎಲ್ಲರೂ ಪರವಾಗಿ ಕೂಡ ನಾನು ಕೃಷ್ಣ ಜಪ ಮಾಡ್ತೀನಿ. ಎಲ್ಲಿವರೆಗೂ ಮಾಡ್ತೀನಿ? S L C exam last day ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ನಿಮ್ಮ ಟೆಂತ್ ಎಕ್ಸಾಮು ಬರ್ದಿರ್ತೀರಲ್ಲ, ಅದ್ರ ರಿಸಲ್ಟ್ ಬರೋವರೆಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಕೃಷ್ಣ ಜಪ ಮಾಡ್ತೀನಿ. ನಾನು ಮಾಡ್ತಾಯಿಲ್ಲ, ಶ್ರೀಕೃಷ್ಣ ನನ್ನ ಕೈಲಿ ಮಾಡಿಸ್ತಾ ಇದ್ದಾನೆ. ಮತ್ತು ಪ್ರತಿಯೊಬ್ಬರು ಕೂಡ ಮರಿಬೇಡಿ, ಕೃಷ್ಣ ಜಪ ಮಾಡಿ, ರಾಯರಿಗೆ ನಮಸ್ಕಾರ ಮಾಡಿ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಳ್ಳಿ. ಮತ್ತು ತಂದೆ ತಾಯಿ ನಮಸ್ಕಾರ ಮಾಡಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ನಿಮ್ಗೇನು ಅನುಭವ ಆಯಿತು ಅಂತ ನನಗೆ ಕಮೆಂಟ್ಸಲ್ಲೂ ಹಾಕಿ, ಮತ್ತು ಫೋನ್ ಮಾಡಿ ಹೇಳಿ. ಈ ಕೃಷ್ಣ ಸ್ತೋತ್ರನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಮತ್ತು ಇನ್ನೊಂದು ವಿಚಾರ, ಹೋದ ವರ್ಷ ನಾನು ನಾನ್ನೂರ ಎಂಬತ್ತೆಂಟು ಈ ವಿಡಿಯೋದಲ್ಲಿ ಈ ಕೃಷ್ಣ ಸ್ತೋತ್ರದ ಬಗ್ಗೆ ಹೇಳಿದ್ದೆ. ಎಷ್ಟು ಸಾವಿರ ಜನ ನೋಡಿದ್ದಾರೆ, ಎಷ್ಟು ಜನ ಕಮೆಂಟ್ಸ್ ಹಾಕಿದ್ದಾರೆ, ಎಷ್ಟು ಜನಕ್ಕೆ ಅನುಭವ ಆಗಿದೆ ಅಂತ ನೀವು ನೋಡ್ಬಿಟ್ಟು ನನಗೆ ಹೇಳಬೇಕು. ಹೇಳ್ತೀರಲ್ವಾ? ಎಲ್ಲರೂ ಕೃಷ್ಣ ಜಪ ಮಾಡ್ತೀರಲ್ವಾ? ನಿಮ್ಮ ಪರವಾಗಿ ಕೂಡ ನನ್ನ ಕೈಲೂ ಕೃಷ್ಣ ಮಾಡಿಸ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಮತ್ತೊಮ್ಮೆ ಯಾರು ಟೆಂತ್ ಪರೀಕ್ಷೆ ಬರೀತಿದ್ದೀರೋ ಅವ್ರಿಗೆಲ್ರಿಗೂ ಕೂಡ ಕೃಷ್ಣ ನಿಮಗೆಲ್ಲರಿಗೂ ಕೂಡ ಸಹಾಯ ಮಾಡಲಿ, ನೆನಪಿನ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ಆಮೇಲೆ ಇನ್ನೊಂದು ವಿಚಾರ ಹೇಳಿದೆ, ಬರೀ ಟೆಂತ್ ಎಕ್ಸಾಮ್ಗೋಸ್ಕರ ಅಲ್ಲ ಈ ಸ್ತೋತ್ರ. ನೀವು ಯಾವುದೇ ರೀತಿ ಎಕ್ಸಾಮ್ ತಗೊಳ್ಳಿ, ನಿಮ್ಮ ದೊಡ್ಡ ದೊಡ್ಡ ಎಕ್ಸಾಮ್ ತಗೊಂಡ್ರು ಕೂಡ ಇದನ್ನು ನೂರ ಎಂಟು ಸತಿ ಹೇಳಬೇಕು. ಎಷ್ಟು ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ. ನೂರ ಎಂಟು ಸತಿ ಹೇಳ್ಕೊಂಡು ನೀವು ಎಕ್ಸಾಮ್ ಬರೆದ್ರೆ ಯಾವುದೇ ಎಕ್ಸಾಮ್ ತಗೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಸತಿ ನಾನ್ನೂರ ಎಂಬತ್ತೆಂಟು ವಿಡಿಯೋನ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ನೀವು ಆ ವಿಡಿಯೋನ ಪ್ರತಿಯೊಬ್ಬರು ನೋಡಿ ಮತ್ತು ಅದ್ರ ಕಮೆಂಟ್ಸ್ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಅನುಭವ ಆಗಿದೆ, ನಿಮಗೂ ಅನುಭವ ಆಗುತ್ತೆ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಮುಂದಿನ ವಿಡಿಯೋದಲ್ಲಿ ಒಳ್ಳೆ ವಿಚಾರ ಯಾವುದು ಅಂದರೆ, ತುಂಬ ಜನ ಮೇಡಮ್ನವರೇ ಯಾವತ್ತು ಅಂತ ಹೇಳಿ ಯಾವತ್ತು ಅಂತ ಹೇಳಿ ನಾವು ಬರ್ತೀವಿ ಅಂತ ಕೇಳ್ತಾ ಇದ್ದಾರೆ. ಏನದು ಯಾವತ್ತು ಅಂತ, ಯಾವ ವಿಚಾರ, ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹರೇ ಶ್ರೀನಿವಾಸ.